ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ಇದು ನಮ್ಮ ಕಿಟ್ಟಿ ಪಾರ್ಟಿಯ ವ್ಲಾಗ್. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀವಿ. ಮೊದಲಿಗೆ June month kitty party yoga day ಇದ್ದಿದ್ದರಿಂದ ಯೋಗ ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಅದು ಮೊದಲಿಗೆ ಪ್ರತಿಭಾ ಅಕ್ಕ ಮನೇಲಿತ್ತು. ಈ ಸಲ ಅವ್ರ ಮನೆಯಲ್ಲಿ ಪ್ರಾರಂಭ ಮಾಡಿದ್ದು kitty party. Welcome drinks any time ನಮ್ಮ ಕಿಟ್ಟಿ ಪಾರ್ಟಿಯಲ್ಲಿ welcome drinks ಇರುತ್ತೆ. ಈ ಸಲ welcome drinks mango home made juice ಆಗಿತ್ತು. ಎಲ್ಲ ತುಂಬ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ಅದನ್ನು ಕುತ್ಕೊಂಡು ಸಿಪ್ ಬೈ ಸಿಪ್ ಎಲ್ಲರೂ ಸವಿದ್ವಿ. ನೆಕ್ಸ್ಟ್ ನಮ್ಮ ಕಿಟಿ ಪಾರ್ಟಿಯಲ್ಲಿ ಏನಿರುತ್ತೆ ಅಂದರೆ ಚೀಟಿ ಎತ್ತೋದು. ಅಂದರೆ ಯಾರ ಮೇಲೆ ಕಿಟಿ ಪಾರ್ಟಿ ನಡೆಯುತ್ತೆ ಅವರು ಚೀಟಿ ಎತ್ತಾರೆ. ಆ ನೆಕ್ಸ್ಟ್ ಮನೆಯಲ್ಲಿ ಯಾರ್ದು ಬರುತ್ತೆ ಕಿಟಿ ಪಾರ್ಟಿ ಅನ್ನೋದನ್ನು ಅನೌನ್ಸ್ ಮಾಡ್ಕೋತೀವಿ ಅಲ್ಲೇ. ಅದರ ಜೊತೆ ಜೊತೆಯಲ್ಲಿಯೇ ನೆಕ್ಸ್ಟ್ ಅಮೌಂಟ್ ಕಲೆಕ್ಟ್ ಮಾಡ್ತೀವಿ. ನಾವು ಇಷ್ಟು ಅಮೌಂಟು ಅಂತ ಎಲ್ಲರೂ ಕಟ್ಕೋತೀವಿ. ಆ ಅಮೌಂಟನ್ನು ಕಲೆಕ್ಟ್ ಮಾಡಿ ಈ ಮಂತ್ ಯಾರ ಮನೇಲಿ ನಡೀತಿದೆ ಅವ್ರ ಮನೆಗೆ ಅಮೌಂಟ್ ಹೋಗುತ್ತೆ. ಇದೆಲ್ಲ ಮುಗೀತಪ್ಪ. ಮ್ಯಾಂಗೋ ಜ್ಯೂಸ್ ತುಂಬ ಟೇಸ್ಟಿಯಾಗಿತ್ತು, ತಿಕ್ಕಾಗಿ ಹೋಮ್ ಮೇಡ್ ಮ್ಯಾಂಗೋ ಜ್ಯೂಸ್. ಪ್ರತಿಭಾ ಅಕ್ಕಗೆ thanks ಹೇಳಲೇಬೇಕು ಫ್ರೆಶ್ ಜ್ಯೂಸನ್ನು ಕೊಟ್ಟಿದ್ದಕ್ಕೆ. ಇನ್ನೇನು ನೆಕ್ಸ್ಟ್ ಗೇಮ್ ಸ್ಟಾರ್ಟ್ ಆಗುತ್ತೆ. ಗೇಮ್ಸ್ ಆಡಬೇಕಾದ್ರೆ ನಾವು ಮೊದಲಿಗೆ ಸ್ಲಿಪ್ಗಳನ್ನು ಕೊಡ್ತೀವಿ ಎಲ್ರಿಗೂ. ಅದಕ್ಕೂ ಮುಂಚೆ ಈ ಸಲ ಯೋಗ ಡೇ ಇತ್ತಲ್ವ, ಸೊ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡ್ವಿ ಯೋಗ ಡೇ ಸೆಲೆಬ್ರೇಟ್ ಮಾಡೋಣ ಅಂತ. ಸಡನ್ ಪ್ಲ್ಯಾನ್ ಇದು, ಬಟ್ ತುಂಬ ಚೆನ್ನಾಗಿ ಬಂತು. ಇರೋದ್ರಲ್ಲೇ ವೃಕ್ಷಾಸನ, ಯಾಕೆಂದರೆ ಎಲ್ಲರೂ ಯೋಗ ಕಲ್ತಿರ್ತಕ್ಕಂಥವರೇ, ಕಲ್ತಿದ್ದಿದ್ದಾಗಿದ್ದರಿಂದ ಬರ್ತಕ್ಕಂಥ ಸರಳ ಆಸನಗಳನ್ನು ಮಾಡಿದ್ವಿ. ವೃಕ್ಷಾಸನ, ಭಾರದ್ವಾಜಾಸನ ಆಗಿರ್ಬೋದು, ಹಾಗೆ ಅದರ ಜೊತೆ ಜೊತೆಯಲ್ಲಿಯೇ ಪದ್ಮಾಸನದಲ್ಲಿ ಪರ್ವತಾಸನ, ಬದ್ಧಕೋನಾಸನ, ಹೀಗೆ ಯೋಗ ಗುಚ್ಛನ ತುಂಬ ಚೆನ್ನಾಗಿ ಮಾಡ್ಕೊಂಡ್ವಿ. ಎಲ್ಲರೂ ಸಹ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರು, ಆದರೂ ಕೂಡ ನಮಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ನೋಡಿ, ನಿಂತಿರ್ತಕ್ಕಂಥದ್ದು ಆ ಕಡೆ ಈ ಕಡೆ ವೃಕ್ಷಾಸನದಲ್ಲಿ, ಮಧ್ಯದಲ್ಲಿ ವೀರಭದ್ರಾಸನದಲ್ಲಿ, ಹಾಗೆ ಭಾರದ್ವಾಜಾಸನ ಮತ್ತು ಮಧ್ಯದಲ್ಲಿ ಪದ್ಮಾಸನ. ಇನ್ನೂ ಒಂದು ಗುಚ್ಛ ಮಾಡಿದ್ವಿ, ತಾಡಾಸನ, ಧ್ಯಾನ ಸ್ಥಿತಿ, ವಜ್ರಾಸನ, ಸೌಂದರ್ಯಾಸನ, ವೀರಭದ್ರಾಸನ ಪ್ರಕಾರದ್ದು, ಹಾಗೆ ಗೋಮುಖಾಸನ ಎಲ್ಲವನ್ನ ಮಾಡಿ ಎರಡು ಮೂರು ರೀತಿಯ ಗುಚ್ಛಗಳನ್ನು ಮಾಡಿದ್ವಿ. ಇನ್ನು ಮುಖ್ಯವಾಗಿ ಬರೋದಂತಂದರೆ ಯೋಗಾಸನದಲ್ಲಿ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದ ಎಲ್ಲ ಸ್ಥಿತಿಗಳನ್ನು, ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಹಾಗೆ ಅಧೋಮುಖ ಶ್ವಾನಾಸನ, ಭುಜಂಗಾಸನ ಎಲ್ಲವನ್ನ ಮಾಡಿ ಮತ್ತೆ ಕೊನೆಗೆ ನಮಸ್ಕಾರ ಸ್ಥಿತಿಗೆ ಬಂದ್ವಿ. ಇದು ಸಹ ತುಂಬ ಚೆನ್ನಾಗಿ ಮೂಡಿ ಬಂತು.
ಹಾಗೆ ಮತ್ತೆ ವಾಪಸ್ ಬರ್ತಕ್ಕಂಥ ಸ್ಥಿತಿಗಳನ್ನು ಸಹ ಮಾಡಿದ್ವಿ. ಯಾಕಂತಂದರೆ ನಾವು ಯೋಗ ದಿನ ಮಾತ್ರ ಯೋಗಾಸನವನ್ನು ಮಾಡೋದಲ್ಲ, ಪ್ರತಿನಿತ್ಯ ಮಾಡಿದಾಗ ನಮ್ಮ ಜೀವನದಲ್ಲಿ ಯೋಗದಿಂದ ಎಷ್ಟೆಲ್ಲ ಅನುಕೂಲತೆಗಳಿದೆ ಅನ್ನೋದನ್ನು ಒಂದು ತೋರಿಸೋದಕ್ಕೆ ಮಾಡ್ತಕ್ಕಂಥ ಒಂದು ಸರಳ ಗುಚ್ಛವನ್ನು ಮಾಡಿ ತೋರಿಸಿದ್ವಿ. ಹಾಗೆ ಇನ್ನು ಗೇಮ್ ಸ್ಟಾರ್ಟ್ ಮಾಡಬೇಕಿತ್ತು. ಗೇಮ್ ಸ್ಟಾರ್ಟ್ ಮಾಡೋದಕ್ಕೆ ಚೀಟಿಗಳನ್ನು ಹಂಚಿದ್ರು. ಅಂದರೆ ಯಾಕೆ ಅವ್ರು ತಗೊಳ್ಳೋದು ಇವ್ರು ತಗೊಳ್ಳೋದು ಬೇಡ ಅಂತ ನಾವು ಚೀಟಿಗಳನ್ನು ಹಂಚ್ತೀವಿ. ಯಾರಿಗೆ ಫಸ್ಟ್ ಬರುತ್ತೆ ಅವ್ರು ಆಡ್ತಾರೆ. ಅದಕ್ಕೂ ಮುಂಚೆ ಪ್ರತಿಭಾ ಅಕ್ಕ ನಮ್ಮೆಲ್ಲರಿಗೂ ಟ್ರಯಲ್ ನೋಡಿಸಿದ್ರು. ತುಂಬ ಚೆನ್ನಾಗಿತ್ತು ಗೇಮ್. ಏನಪ್ಪ ಈ ಗೇಮ್ದು ಎಕ್ಸ್ಪ್ಲನೇಷನ್ ಅಂತಂದರೆ, ಒಂದು ಬೌಲ್ ಇಟ್ಕೊಂಡಿರ್ತಾರೆ ಕೆಳಗಡೆ, ಮತ್ತು ಒಂದು ಕೈಯಲ್ಲಿ ಬಾಲ್ ಇರುತ್ತೆ. ಆ ಬಾಲನ್ನು ಹಿಂಗೆ ಮೇಲಕ್ಕೆ ಹಾಕ್ತಾ ಹಾಕ್ತಾ ಅದ್ರ ಜೊತೆ ಜೊತೆಯಲ್ಲಿ ಹಿಂಗೆ ಆ ಬಾಲ್ ಮೇಲಕ್ಕೆ ಹೋದಾಗ ಕಾಯಿನನ್ನು ಬೌಲ್ಗೆ ತಳ್ಕೊಳ್ತಕ್ಕಂಥದ್ದು. ಒಂದು ನಿಮಿಷದಲ್ಲಿ ಯಾರು ಹೆಚ್ಚು ಕಾಯಿನ್ಗಳನ್ನು ಬೌಲ್ಗೆ ಹಾಕೋತಾರೆ ಅವರು ವಿನ್ ಆಗ್ತಾರೆ ಈ ಆಟದಲ್ಲಿ. ತುಂಬ ಡಿಫ್ರೆಂಟಾಗಿ ಮತ್ತು ಕ್ರಿಯೇಟಿವ್ ಆಗಿತ್ತು. ಪ್ರತಿ ಸಲನೂ ಅಷ್ಟೇ, ನಾವು ನಮ್ಮ ಕಿಟಿ ಪಾರ್ಟಿಲಿ ಹೊಸ ಹೊಸ ಗೇಮ್ಗಳನ್ನೇ ಹುಡುಕ್ತೀವಿ, ಯಾವುದೂ ಸಹ ತುಂಬ ಕಾಪಿ ಮಾಡೋದಿಲ್ಲ. ಎಲ್ಲರೂ ಈ ಗೇಮಲ್ಲಿ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಹಾಗೆ ನಮ್ಮದು ಯೋಗ ಡೇ ಸೆಲೆಬ್ರೇಷನ್ ಇದ್ದಿದ್ದರಿಂದ ಎಲ್ಲರೂ ವೈಟ್ ಹಾಕ್ಕೊಂಡು ಬಂದಿದ್ವಿ. ವೈಟಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದ್ದಾರೆ ನೋಡಿ ಎಲ್ಲರೂ ಕೂಡ. ನಾವು ಯಾರು ಆಡ್ತಿರ್ತಾರೆ ಅವ್ರಿಗೆ ಬ್ಯಾಕ್ ಬೋನ್ ಥರ ಸಪೋರ್ಟ್ ಮಾಡೋಕ್ಕೆ ಹಿಂದೆ ಇರ್ತೀವಿ, ಮತ್ತು ತಮಾಷೆ ಕೂಡ ಮಾಡ್ತಿರ್ತೀವಿ ಎಲ್ಲರೂ. ಯಾರು ಬೇಗ ಆಗ್ತಾರೆ, ಯಾಕೆ ಏನು ಅಂತ ನಮ್ಮದೇ ಆದಂಥ ಕೆಲವೊಂದು ವರ್ಡ್ಸನ್ನು ಯೂಸ್ ಮಾಡಿಕೊಂಡು ಫನ್ನಿ ಫನ್ನಿಯಾಗಿ ಆಡ್ತೀವಿ. ಮತ್ತು ಗೇಮನ್ನು ಗೇಮಾಗೇ ಆಡ್ತೀವಿ, ಯಾವುದೇ ರೀತಿ ಅದನ್ನು ಕಂಡೀಷನಾಗಿ ಸ್ಟ್ರಿಕ್ಟಾಗಿ ಕೋಪದಿಂದ ಆಡೋದಿಲ್ಲ. ಖುಷಿ ಖುಷಿಯಿಂದ ಗೇಮ್ ಆಡಿ ಎಂಜಾಯ್ ಮಾಡಿದ್ವಿ. ಇನ್ನೇನು ಒಂದನೇ ಗೇಮ್ ಎಲ್ಲರೂ ಆಡಿದ್ವಿ, ಮುಗೀತಾ ಬಂತು ಅನ್ನೋಷ್ಟರಲ್ಲಿ ನಮ್ದು ಹೇಗೆ ರೂಲ್ಸ್ ಅಂದರೆ, ಫಸ್ಟ್ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಫಸ್ಟ್ ಪ್ರೈಸು ಮತ್ತು ಸೆಕೆಂಡ್ ಪ್ರೈಸ್ ಇರುತ್ತೆ. ಅವರು ವಿನ್ ಆದಮೇಲೆ ಮತ್ತು ಅವರು ಸೆಕೆಂಡ್ ಗೇಮಲ್ಲಿ ಭಾಗವಹಿಸಂಗಿಲ್ಲ. ಅದ್ರ ಜೊತೆಯಲ್ಲಿ ನಮ್ದು ಇನ್ನೂ ಕಿಟ್ಟಿ ಗೇಮ್ಸ್ ಏನು ರೂಲ್ಸ್ ಏನಿದೆ ಅಂತಂದರೆ, ಯಾರು ನಾವು ಹೇಳಿರೋ ಟೈಮಿಂದ 15 ಮಿನಿಟ್ಸ್ ಕರೆಕ್ಟಾಗಿ ಬರ್ತಾರೆ ಅವರಿಗೆ ಚಾನ್ಸ್ ಇರುತ್ತೆ ಗೇಮ್ ಆಡೋದಕ್ಕೆ ಫಸ್ಟ್ ಗೇಮು. ಇಲ್ಲ ಅಂತಂದರೆ ನಾವು ಹೇಳಿರೋ ಟೈಮಿಂದ 15 ಮಿನಿಟ್ಸ್ ಆದಮೇಲೂ ಇನ್ನೂ ಲೇಟಾಗಿ ಬಂದರೆ ಅವರಿಗೆ ಫಸ್ಟ್ ಗೇಮು ಚಾನ್ಸ್ ಇರೋದಿಲ್ಲ. ಹಾಗೆ ಇನ್ನೇನು ಸೆಕೆಂಡ್ ಗೇಮ್ ಆಡುವಂಥ ಟೈಮ್ ಕೂಡ ಬಂತು. ಅಗೈನ್ ಚೀಟಿಗಳನ್ನು ಹಂಚ್ತೀವಿ ಮತ್ತು ನಂಬರ್ಸ್ ಚೇಂಜ್ ಆಗುತ್ತೆ. ಸೊ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ರು ಪ್ರತಿಭಾಕ್ಕ. ಅಂದರೆ ಯಾರ ಮನೇಲಿ ನಡೆಯುತ್ತೆ ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು ಕೂಡ ತುಂಬ ಚೆನ್ನಾಗಿತ್ತು ಗೇಮು, ಈಸಿ ಗೇಮು. ಒಂದು ಬೌಲಲ್ಲಿ ಬಟಾಣಿಯನ್ನು ಇಟ್ಟಿದ್ದರು, ಬಟಾಣಿ ಸ್ಪೂನ್ ಇಟ್ಟಿದ್ದರು, ಮತ್ತು 6 ಗ್ಲಾಸ್ಗಳನ್ನು ಇಟ್ಟಿದ್ದರು. ಇದರ ರೂಲ್ಸ್ ಏನಪ್ಪ ಅಂತಂದರೆ, 6 ಗ್ಲಾಸ್ಗಳಿಗೆ ಒಂದನೇ ಸಲ ಹಾಕುವಾಗ ಬಟಾಣಿ ಒಂದು ಬಟಾಣಿಯನ್ನು ಹಾಕಬೇಕು, ಎರಡನೇ ಗ್ಲಾಸ್ಗೆ 2 ಬಟಾಣಿ, ಮೂರನೇ ಗ್ಲಾಸ್ಗೆ 3, ನಾಲ್ಕನೇ ಗ್ಲಾಸ್ಗೆ 4 ಬಟಾಣಿ, ಹಾಗೆ ಐದನೇ ಗ್ಲಾಸ್ಗೆ 5, ಆರನೇ ಗ್ಲಾಸಿಗೆ 6 ಬಟಾಣಿಗಳನ್ನು ಹಾಕ್ತಕ್ಕಂಥದ್ದು. ಆಮೇಲೆ ಮತ್ತೆ ಕಂಟಿನ್ಯೂಷನ್ ಒಂದನೇ ಗ್ಲಾಸಿಂದನೇ ಬರಬೇಕು. ನಿಮಗೆ ಹೇಗೆ ಗ್ಲಾಸ್ ಅನುಕೂಲ ಆಗುತ್ತೋ ಹಾಗೆ ಜೋಡಿಸ್ಕೊಳ್ಳಿ ಅಂತ ಹೇಳಿದರು. ಸೊ ಇದನ್ನು ಚೆನ್ನಾಗಿ ಆಡಿದ್ವಿ, ಬಟಾಣಿಗಳು ಹಾಕಿದ್ವಿ ನಾವು. ನಾವು 50 ಅಬೋವ್ ಹಂಗೆ ರೀಚ್ ಆದರೆ, ಕೆಲವರು 100 ಅಬೋವ್ ರೀಚ್ ಆದರೂ ಒಂಥರ ಖುಷಿ ಅನಿಸುತ್ತೆ. ಇದರಿಂದ ಏನು ಅನಿಸುತ್ತೆ ಅಂದರೆ, ಒಂದು ಕಾನ್ಸಂಟ್ರೇಷನ್, ಏಕಾಗ್ರತೆ ಯಾರಿಗೆ ಚೆನ್ನಾಗಿರುತ್ತೆ ಅವರು ಸ್ವಲ್ಪ ಜಾಸ್ತಿ ಹಾಕಿದ್ರು. ಇನ್ನು ಕೆಲವರು ಟೆನ್ಷನ್ಗೆ ಕಡಿಮೆ ಹಾಕಿದ್ರು, ಇನ್ನೂ ಒಂದೊಂದಷ್ಟು ರೀಸನ್ಗೆ ಕಡಿಮೆ ಹಾಕಿದ್ರು. ಇನ್ನು ಗೇಮ್ ಎಲ್ಲ ಮುಗಿದ ಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಹಾಗೆಯೇ ಅಮೌಂಟ್ ಕ್ಯಾಶ್ ಪ್ರೈಸೇ ಕೊಟ್ಕೋತೀವಿ ನಾವು. ಸೊ ಫಸ್ಟ್ ಗೇಮಲ್ಲಿ ಪ್ರತಿಭಾ ಅಕ್ಕ ಅನೌನ್ಸ್ ಮಾಡ್ತಾರೆ, ಕೇಳಿಸ್ಕೊಳ್ಳಿ ಇದನ್ನು.
ಜೂನ್ ತಿಂಗಳು ಈ ಸರಿ ಕಿಟಿ ಪಾರ್ಟಿ ನಮ್ಮ ಮನೇಲಿತ್ತು. ಅದರಲ್ಲಿ ಫಸ್ಟ್ ಗೇಮ್ ಮಾಡಿಸಿದ್ವಿ, ಬೌಲ್ ಒಳಗೆ ಕಾಯಿನ್ ಹಾಕೋದು. ಅದರಲ್ಲಿ ಫಸ್ಟ್ ಪ್ಲೇಸ್ ಬಂದು ಪವಿತ್ರ ಗೆದ್ದಿದ್ದಾರೆ. ಅವ್ರಿಗೆ ಕಂಗ್ರಾಟ್ಸ್.
ಇಬ್ರು ಬಸ್ಸು.
ಸೆಕೆಂಡ್ ಪ್ಲೇಸ್ ಬಂದು ರಮ್ಯಾ ಅವ್ರು ಬಂದಿದ್ದಾರೆ, ಅವ್ರಿಗೂ ಕಂಗ್ರಾಟ್ಸ್.
ಇಬ್ರು ಬಸ್ಸುಗಳಲ್ಲೇ ಬಿಸಿ ಬಿಸಿ ಯಜಮಾನ್ರುಗಳೇ.
ಸೆಕೆಂಡ್ ಗೇಮ್ ಬಂದ್ಬಿಟ್ಟು ಗ್ಲಾಸ್ ಒಳಗೆ ಬಟಾಣಿ ಹಾಕಬೇಕು. ಅದರಲ್ಲಿ ಫಸ್ಟ್ ಪ್ಲೇಸ್ ಬಂದು ತ್ರಿವೇಣಿ ಅವ್ರು ಬಂದಿದ್ದಾರೆ, ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಸೆಕೆಂಡ್ ಪ್ಲೇಸ್ ಬಂದು ದೀಪಾ.
ಕಂಗ್ರಾಟ್ಸ್. Triple white.
ಇಷ್ಟೆಲ್ಲ ಆದಮೇಲೆ ನಮ್ಮದು ವೆರೈಟಿ ಡಿಶಸ್ ಇರುತ್ತೆ ಪ್ರತಿ ಮನೆಯಲ್ಲೂ ಕೂಡ. ಪ್ರತಿಭಾ ಅಕ್ಕ ಅವರು ಯಮ್ಮಿ ಆಗಿರ್ತಕ್ಕಂಥ ಮೆಂತ್ಯ ಚಪಾತಿ, ಯಮ್ಮಿ ಆ್ಯಂಡ್ ಹೆಲ್ದಿ, ಮತ್ತು ಸೌತೆಕಾಯಿ ಚಟ್ನಿಯನ್ನು ಮಾಡಿದರು. ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಅಕ್ಕಿ ನುಚ್ಚಿನ ಸ್ವೀಟು, ಬಿಸಿ ಬಿಸಿ ಕಡಲೆಬೇಳೆ ವಡೆ ಅವರಮ್ಮ ಪ್ರಿಪೇರ್ ಮಾಡಿದ್ರು. Thank you so much aunty. ಹಾಗೆ ಅದ್ರ ಜೊತೆಯಲ್ಲಿ ಚಿತ್ರಾನ್ನ ಕೂಡ ಮಾಡಿದರು. ಎಲ್ಲನೂ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದ್ವಿ ಎಲ್ಲರೂ ಕೂಡ. Thank you ಪ್ರತಿಭಾ ಅಕ್ಕ ಒನ್ಸ್ ಅಗೈನ್. ಇನ್ನು ನಮ್ಮದು ಲಾಸ್ಟಲ್ಲಿ ಗ್ರೂಪ್ ಪಿಕ್ ಇರುತ್ತೆ. ಅದ್ರ ಜೊತೆಯಲ್ಲಿ ನಾವು ಹೌಸಿ ಗೇಮನ್ನು ಕೂಡ ಆಡ್ತೀವಿ. ಹೌಸಿ ಗೇಮು ಕೂಡ ತುಂಬ ಎಂಜಾಯ್ ಮಾಡ್ತೀವಿ. ಗ್ರೂಪ್ ಪಿಕ್ ತುಂಬ ಚೆನ್ನಾಗಿ ಬಂತು, ಯಾಕೆಂದರೆ ಎಲ್ಲ ವೈಟ್ ವೈಟ್ ಕಲರ್ಫುಲ್ ಆಗಿತ್ತು. ಇನ್ನು ಲಾಸ್ಟಿಗೆ ನಾವು ಅವ್ರ ಬಗ್ಗೆ ಅನಿಸಿಕೆ ಹೇಳ್ತೀವಿ, ಕೇಳೋಣ ತ್ರಿವೇಣಿ ಅವ್ರ ವಾಯ್ಸಲ್ಲಿ.
ಈ ದಿನ ಪ್ರತಿಭಾ ಅವ್ರ ಮನೇಲಿ ಕಿಟಿ ಪಾರ್ಟಿ ಇತ್ತು. ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಗೇಮ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಮೆಂತ್ಯ ಚಪಾತಿ, ಸೌತೆಕಾಯಿ ಚಟ್ನಿ ಮತ್ತು ಸಜ್ಜಿಗೆ, ಚಿತ್ರಾನ್ನ, ವಡೆ ತುಂಬ ಯಮ್ಮಿ ಆಗಿತ್ತು.
ಚಿತ್ರಾನ್ನ. ಮ್ಯಾಂಗೋ ಜ್ಯೂಸು.
ಎಲ್ಲ ಟೇಸ್ಟ್ಫುಲ್ ಆಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲಾನು.
ಹಂಗೆ ಯೋಗ ಡೇನು ಮಾಡಿದ್ವಿ.
ಯೋಗ ಡೇನು ಆಚರಣೆ ಮಾಡಿದ್ವಿ ಇವತ್ತು. ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು ಇವತ್ತಿನ ಕಿಟಿ ಪಾರ್ಟಿ.
ಎಲ್ಲ ಆಸನಗಳನ್ನು.
ಇನ್ನು ಕಡೆಯದಾಗಿ ಯೋಗ ಗುಚ್ಚದ್ದು ಒಂದಷ್ಟು ಫೋಟೋಗಳಿತ್ತು. ಆ ಫೋಟೋಸ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ನಾವು ನೆಕ್ಸ್ಟು ಟ್ರಿಪ್ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಆಷಾಢ ಟ್ರಿಪ್ಪು. ಅದ್ರ ಬಗ್ಗೆ ಕೂಡ ಡಿಸ್ಕಸ್ ಆಗಿದೆ. ಸೊ ನೆಕ್ಸ್ಟು ವ್ಲಾಗ್ ನಮ್ಮ ಕಿಟ್ಟಿ ಪಾರ್ಟಿದು ಆಷಾಢ ಟ್ರಿಪ್ ವ್ಲಾಗ್ ಮಾಡ್ತೀನಿ. ಅದು ಎಲ್ಲಿ ಅಂತ ಸಸ್ಪೆನ್ಸ್ ಹಾಗೇ ಇರುತ್ತೆ.
ಅಲ್ಲಿವರೆಗೂ ಬಾಯ್.
ಆ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡೋಣ. Thank you.